ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿ ಹೊಂದಲು ಶಿಕ್ಷಣ, ಆರೋಗ್ಯ ಹಾಗೂ ಉದ್ಯೋಗ ಕ್ಷೇತ್ರಗಳು ಅತ್ಯಂತ ಮುಖ್ಯವಾಗಿದ್ದು, ಈ ಕ್ಷೇತ್ರಗಳ ಅಭಿವೃದ್ಧಿಗೆ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹೆಚ್ಚಿನ ಒತ್ತು ನೀಡುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಜವಾಬ್ದಾರಿ ಪ್ರಮುಖವಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಧರ್ಮಸಿಂಗ್ ಅವರು ಹೇಳಿದರು. ಫೆಬ್ರವರಿ 15ರ ಶನಿವಾರದಂದು ನಗರದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಜಗಜ್ಯೋತಿ ಬಸವೇಶ್ವರ ಪ್ರೇಕ್ಷಾಗೃಹದಲ್ಲಿ ಕಲಬುರಗಿ ಆಯುಕ್ತಾಲಯ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತ ಇವರ ಸಹಯೋಗದಲ್ಲಿ ಶಿಕ್ಷಣ ಭಾಗಿದಾರರ ಸಮಾವೇಶ 2025ರ ಎರಡನೇ ದಿನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಶಿಕ್ಷಣ ಅತ್ಯಂತ ದೊಡ್ಡ ಅಸ್ತ್ರ ಎಂಬ ಮಾತಿನಂತೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಪ್ರೊಫೆಸರ್ ನಂಜುಂಡಪ್ಪ ಅವರ ವರದಿ ಪ್ರಕಾರ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಯಾಗಬೇಕಾದರೆ ಮೊದಲು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳು ಅಭಿವೃದ್ಧಿ ಹೊಂದಬೇಕು. ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದರು. ಹಿಂದುಳಿದ ಜಿಲ್ಲೆ ಎಂಬ ಹಣೆಪಟ್ಟಿಯನ್ನು ಕಿತ್ತು ಹಾಕಲು ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಮುಖ್ಯವಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಅನುಕೂಲವಾಗುವಂತೆ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ 1008 ಶಾಲೆಗಳಲ್ಲಿ ನರ್ಸರಿ ತರಗತಿಗಳನ್ನು ಪ್ರಾರಂಭಿಸಲಾಗಿದೆ. ತರಗತಿ ಆರಂಭಿಸಿದ ಒಂದೂವರೆ ತಿಂಗಳಿನಲ್ಲಿ 42,000ಕ್ಕೂ ಹೆಚ್ಚಿನ ಮಕ್ಕಳು ಪ್ರವೇಶಾತಿ ಪಡೆದಿದ್ದಾರೆ. ಇದೊಂದು ಐತಿಹಾಸಿಕ ಬದಲಾವಣೆಗೆ ಸಾಕ್ಷಿಯಾಗಿದೆ. ಇದರ ಜೊತೆಗೆ 100 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸಲಾಗಿದೆ ಎಂದರು.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಜನ ಕಪಿಲ ಪತಂಜಲ ಗೌತಮ ಜಿನನು ಭಾರತ ಜನನಿಯ ತನುಜಾತೆ. ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರತ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ನಾಡಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ.
ಶಾಂತಿಯ ನೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ನಾಯಕ ವೈದಿಕರ ರಾಮ.
Sir, sir, plate. Sir, ಸ್ವಲ್ಪ ಮುಂದೆ ಬನ್ನಿ.
ಸರ್, ಅಂದ್ರೆ ಅಷ್ಟೇ ಅನ್ಕೊಳ್ಳಿ ಸರ್.
ಡಾಕ್ಟರ್ APJ Abdul Kalam ಅವರು ಹೇಳಿದ್ದು ನಾನು ಬಹಳ ಪರ್ಸನಲ್ ಆಗಿ ತಗೊಂಡಿದ್ದೀನಿ. ಯಾವಾಗಲೂ ಕೂಡ ಅವ್ರು ಹೇಳಿದ್ದು, "Education is the most powerful weapon which you can use to change the world. Education is the most powerful weapon which you can use to change the world." ಇವತ್ತು ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮ, ನೋಕಾನ್ ಕಾರ್ಯಕ್ರಮ, ಇಲ್ಲಿ ಭಾಗಿಯಾಗಬೇಕಂದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಆಕಾಶ್ ಅವರು ಬಹಳ ಒಂದು ಆಸಕ್ತಿಯನ್ನು ತೋರಿಸಿ, ಅವರು ಹಿಂದೆ ಇರ್ತಕ್ಕಂಥ ಜನವರಿ 2024 ಅಲ್ಲಿ ಒಂದು ಕಾರ್ಯಕ್ರಮ ಕಲಬುರಗಿಯಲ್ಲಿ ಅವರು ಮಾಡಿದರು. ನಂತರ ನಾವೆಲ್ಲರೂ ಮಾನ್ಯ ಶಿಕ್ಷಣ ಸಚಿವರಾಗಿರುವಂಥ ಮಧು ಬಂಗಾರಪ್ಪ ಅವರು ಆತ್ಮೀಯರು, ಅವರು ಕೂಡ ಬರಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ, ಬೇರೆ ಬೇರೆ ಒತ್ತಡದಿಂದ ಅವರು ಬರಕ್ಕೆ ಆಗಿಲ್ಲ. ನಾನು ಅವ್ರ ಪರವಾಗಿ ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀನಿ. ಅವರು ನಾವು ಸೇರಿ ಎಡುಕಾನ್ ಅಂತ ಕಾರ್ಯಕ್ರಮ ಬೆಳ್ಳಾರಿಯಲ್ಲಿ ಸುಮಾರು ಒಂದು 7 ದಿವಸ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ.
ಇವತ್ತು ಇಲ್ಲಿ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂದು ಶಿಕ್ಷಣಕ್ಕೆ ಹೆಚ್ಚು ಒಂದು ಒತ್ತಡ ಕೊಡಬೇಕು. For the betterment of education in Kalyan Karnataka region and also for the upliftment of education, ಇಂತಹ ಒಂದು ಕಾರ್ಯಕ್ರಮ ಇರ್ತಕ್ಕಂಥ ಬಹಳಷ್ಟು ಒಂದು ಅವಶ್ಯ ಇದೆ. ಇವತ್ತು ಇಲ್ಲಿರ್ತಕ್ಕಂಥ ಡಾಕ್ಟರ್ ನಂಜುಂಡಪ್ಪ ಅವರ ಒಂದು ವರದಿ, ಅದರಲ್ಲೂ ಕೂಡ ಡಾಕ್ಟರ್ ಛಾಯಾ ದೇವಗಾಂವ್ಕರ್ ಅವರು ಸದಸ್ಯರಾಗಿದ್ದರು. ನನ್ನ ನೆನಪಿದೆ, ನಮ್ಮ ತಂದೆಯವರಾಗಿರುವಂತಹ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರ ಒಂದು ಪ್ರಯತ್ನದಿಂದ ಆರ್ಟಿಕಲ್ 371J ತಿದ್ದುಪಡಿಯಾಗಿ ಈ ಒಂದು ಭಾಗದ ಜನರು, ಯಾಕಂದ್ರೆ 7 ಜಿಲ್ಲೆ 41 ತಾಲೂಕು ಸುಮಾರು 1 ಕೋಟಿ 12 ಲಕ್ಷ ಜನರು ನಮ್ಮ ಭಾಗದಲ್ಲಿ ಏನಿದ್ದಾರೆ, ಅವರ ಒಂದು ಏಳಿಗೆಗಾಗಿ ಈ ಒಂದು ಆರ್ಟಿಕಲ್ 371J ತಿದ್ದುಪಡಿ ಆಗಿದೆ. ಡಾಕ್ಟರ್ ನಂಜುಂಡಪ್ಪ ಅವರ ವರದಿ ಒಂದು ಪ್ರಕಾರ ಡಾಕ್ಟರ್ ಛಾಯಾ ದೇಗಾಂವ್ಕರ್ ಅವರು ಕೂಡ ಸದಸ್ಯರಾಗಿದ್ದರು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಭಾಗದ ಒಂದು ಅಭಿವೃದ್ಧಿ ಆಗ್ಬೇಕಂದರೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯ ಹೆಚ್ಚಿನ ಒಂದು ಕೊಡೋದು ಅತಿ ಅವಶ್ಯಕತೆ ಇದೆ. ನಾನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯ ಒಬ್ಬ ಅಧ್ಯಕ್ಷನಾಗಿ ಕೇವಲ 15 ದಿವಸದಲ್ಲಿ ನಾನು ಚಾರ್ಜ್ ತಗೊಂಡಿದ್ದು 2023 ಆಗಸ್ಟ್ 14ಕ್ಕೆ. 2023 ಆಗಸ್ಟ್ 29ಕ್ಕೆ ನಾವು ಮೊದಲು ಒಂದು ನಮ್ಮ ಬೋರ್ಡ್ ಮೀಟಿಂಗ್ ಅನ್ನು ಕರೆಸಿ 2023-24 ಹಾಗೂ 24-25 ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಸಾಕ್ಷರತಾ ಒಂದು ದರ 1991ರಲ್ಲಿ ಇಡೀ ಕರ್ನಾಟಕ ರಾಜ್ಯದ ಒಂದು ಲಿಟ್ರಸಿ ರೇಟ್, ಸಾಕ್ಷರತಾ ದರ ಎಷ್ಟಿತ್ತಂದ್ರೆ ಕೇವಲ 56.04. ಆದರೆ 2011 ನಡೆದಿರುವಂತಹ ಒಂದು ಸೆನ್ಸಸ್ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದ ಒಂದು ಲಿಟ್ರಸಿ ರೇಟ್, ಸಾಕ್ಷರತಾ ದರ 75.60 ಆಗಿದೆ. ಹಂಗಾದ್ರೆ ಸುಮಾರು 19.54 ಏರಿಕೆ ಆಗಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಆದರೆ ದುರದೃಷ್ಟ ಏನಿದೆ ಅಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕದ್ದು ಸಾಕ್ಷರತಾ ದರ 75.60 ಕರ್ನಾಟಕ ರಾಜ್ಯದಲ್ಲಿದೆ ಅಂದ್ರೆ 65.45 ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಇದೆ. ಆಲ್ಮೋಸ್ಟ್ 10% ನಾವು ಕಡಿಮೆ ಇದ್ದೀವಿ.
ಇದಕ್ಕೆ ಏನಾದರೂ ಒಂದು ನಾವು ಮಾಡಬೇಕಲ್ಲ. ಇದು ಕೇವಲ ಒಬ್ಬರ ಕೈಯಿಂದ ಇದು ಸಾಧ್ಯ ಇಲ್ಲ. ಕೇವಲ ನಾವು ಜನಪ್ರತಿನಿಧಿಗಳಾಗಿರ್ಬಹುದು, ಚೇರ್ಮನ್ ಆಗಿರ್ಬಹುದು, ಮಂತ್ರಿಗಳಾಗಿರ್ಬಹುದು, ಶಾಸಕರುಗಳಾಗಿರ್ಬಹುದು, ಆಯುಕ್ತರುಗಳಾಗಿರ್ಬಹುದು, ಇದು ಒಬ್ರಿಬ್ರ ಕೈಯಿಂದ ಇದು ಮಾಡಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾವು ಎಲ್ಲರೂ ಸೇರಿ, ಇದು ನಮ್ಮ ಜವಾಬ್ದಾರಿ ಇದೆ, ನಮ್ಮ ಭಾಗದ ಒಂದು ಅಭಿವೃದ್ಧಿ ಆಗ್ಬೇಕು, ಹೆಸರಾಗಬೇಕು. ಹಿಂದುಳಿದ ಅಂತ ಈ ಒಂದು ಹಣೆಪಟ್ಟು ನಮ್ಮ ತಲೆ ಮೇಲೆ ಏನಿದೆ ಅದು ತೆಗಿಬೇಕು ಅಂದ್ರೆ ನೀವು ನಾವು ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ.
ಇದೇ ವೇಳೆ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಮಾತನಾಡಿ, ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಶೈಕ್ಷಣಿಕ ಅಧ್ಯಯನ ಸಮಿತಿಯನ್ನು ರಚಿಸುವುದು ಅತ್ಯಂತ ಸಂತಸದ ವಿಚಾರವಾಗಿದೆ. ಆದರೆ ಅಧ್ಯಯನ ಸಮಿತಿಗಳು ಕೇವಲ ಇಲಾಖೆಯ ದಾಖಲೆಗಳನ್ನು ಪರಿಗಣಿಸಿ ವರದಿ ನೀಡುವುದಿಲ್ಲ. ಸ್ಥಳಕ್ಕೆ ಅನಿರೀಕ್ಷಿತ ಭೇಟಿ ಮಾಡಿ ಶಾಲೆಯಲ್ಲಿರುವ ವಾಸ್ತವಾಂಶಗಳನ್ನು ಪರಿಗಣಿಸಬೇಕು. ಆಗ ಮಾತ್ರ ಶಾಲೆಗಳಲ್ಲಿರುವ ಸಮಸ್ಯೆಗಳು ತಜ್ಞರಿಗೆ ತಿಳಿಯುತ್ತವೆ ಎಂದು ಹೇಳಿದರು. ಕೇವಲ ಜಿಲ್ಲಾ ಕೇಂದ್ರದಲ್ಲಿ ಅಧ್ಯಯನ ನಡೆಸದೆ ಗ್ರಾಮೀಣ ಭಾಗದಲ್ಲಿ ಶೈಕ್ಷಣಿಕ ಅಧ್ಯಯನ ಸಮಿತಿಯ ಸದಸ್ಯರು ತೆರಳಿ ಗ್ರಾಮೀಣ ಭಾಗದಲ್ಲಿರುವ ಶಾಲೆಗಳ ಪರಿಸ್ಥಿತಿ ಹಾಗೂ ವಿದ್ಯಾರ್ಥಿಗಳಿಗಾಗುವ ಸಮಸ್ಯೆಗಳು ಸೇರಿದಂತೆ ಇತರೆ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು. ಕಲ್ಯಾಣ ಕರ್ನಾಟಕ ಶೈಕ್ಷಣಿಕ ಅಧ್ಯಯನ ಸಮಿತಿ ಜೊತೆಗೆ ಜಿಲ್ಲಾ ಸಮಿತಿಗಳ ವರದಿಗಳ ಆಧಾರದ ಮೇಲೆ ಕಲ್ಯಾಣ ಕರ್ನಾಟಕದ ಸಮಗ್ರ ಶಿಕ್ಷಣದ ಸಮಸ್ಯೆ, ಸವಾಲುಗಳ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ ಎಂದರು.
ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಆಗ್ಬೇಕಾಗಿತ್ತು, ಅದನ್ನು ರೂಪಿಸಿದಾರೆ. ಆದರೆ ನಾವೆಲ್ಲರೂ ಕೂಡ ಜನಪ್ರತಿನಿಧಿಗಳು ಮತ್ತು ಶಿಕ್ಷಣ ಸಚಿವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು. ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ಎಲ್ಲ ಶಾಸಕರುಗಳನ್ನು ಕೂಡ ಒಟ್ಟಾರಾಗಿ ಸೇರಿ ಜಿಲ್ಲೆಯ ಇರ್ಬೋದು, ಕಲ್ಯಾಣ ಕರ್ನಾಟಕದ ಭಾಗದ 7 ಜಿಲ್ಲೆಗಳ ಸಮಗ್ರ ಶಿಕ್ಷಣದಲ್ಲಿ ಇವತ್ತು ನಾವೇನು ಹಿಂದುಳಿದೀವಿ ಅಂತೇಳಿ ಶಿಕ್ಷಣದಲ್ಲಿ ನಮ್ಮ ಪಟ್ಟಿಗಳನ್ನು ಏನು ಪಾಸ್ ಆಗುವಂತಾರೆ ಇದರಲ್ಲಿ 31, 32, 34 ಈ ಪರ್ಸೆಂಟೇಜಲ್ಲಿ ಲಾಸ್ಟಿಗೆ ನಾವು ಉಳಿಯುವಂಥದ್ದು ಆಗಿರ್ತದೆ. ಹಾಗಾಗಿ ಇದನ್ನ ಮುಂದುವರಿಸೋದಕ್ಕೆ ಏನ್ ಮಾಡ್ಬೇಕಂತೇಳಿ ವಿಶೇಷ ಇವತ್ತು ಶಿಕ್ಷಣ ತಜ್ಞರ ಸಮಿತಿಯನ್ನ ಇವತ್ತು ಕರ್ನಾಟಕ ಸರ್ಕಾರ ಮಾಡಿದೆ. ಅದರಲ್ಲಿ ವಿಶೇಷವಾಗಿ ಜಿಲ್ಲೆಗಳನ್ನ ಪರಿಗಣಿಸಬೇಕಾಗಿತ್ತು. ಯಾಕೋ ಗೊತ್ತಿಲ್ಲ, ಬಟ್ ಅದನ್ನ ಜಿಲ್ಲೆಗಳಿಗೆ ಆದ್ಯತೆಗಳನ್ನ ಕೊಡಲಾರದ ಸದಸ್ಯರುಗಳನ್ನ ಆಯಾ ಜಿಲ್ಲೆಗಳಲ್ಲಿ ಕೂಡ ಮಾಡಬೇಕಾಗಿತ್ತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ನನ್ನ ಅಭಿಪ್ರಾಯ ಎಲ್ಲ ಜಿಲ್ಲೆದ ಎಲ್ಲರೂ ಕೂಡ ಅಭಿಪ್ರಾಯ ಇದೆ. ಯಾಕಂದ್ರೆ ಇವತ್ತು ರಾಯಚೂರು, ಯಾದಗಿರಿ ಇವತ್ತು ಏನು ನೀತಿ ಆಯೋಗದಲ್ಲಿ ಬಹಳಷ್ಟು ಹಿಂದುಳಿದ ಅಂತೇಳಿ ಕೇಂದ್ರ ಸರ್ಕಾರ 100 ಜಿಲ್ಲೆಗಳಲ್ಲಿ ಘೋಷಣೆ ಮಾಡಿದಲ್ಲಿ ಕರ್ನಾಟಕ ರಾಜ್ಯದ 2 ಜಿಲ್ಲೆಗಳು ಹಿಂದುಳಿದಿದೆ. ಹಾಗಾಗಿ ವಿಶೇಷವಾಗಿ ಯಾದಗಿರಿ, ರಾಯಚೂರು ಜಿಲ್ಲೆಯನ್ನ ಯಾವುದೇ ಸಮಿತಿಗಳನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿರುವಂತಹ ತಜ್ಞರು ಬಹಳಷ್ಟು ಜನ ನಮ್ಮ ಜಿಲ್ಲೆಗಳಲ್ಲಿ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಹಾಗಾಗಿ ಅವ್ರನ್ನೂ ಕೂಡ ಪರಿಗಣಿಸಿ ಪಟ್ಟಿ ಹಾಕಿದ್ರೆ ಬಹಳ ಸೂಕ್ತವಾಗಿತ್ತು. ಆದರೆ ಆಗಿದೆ. ಇವತ್ತು ಈ ಮಟ್ಟದಲ್ಲಿ ಇಲ್ಲ, ಅದು ರಾಜ್ಯ ಮಟ್ಟದಲ್ಲಿ ಕೂಡ ನಾವು ವಿಷಯವನ್ನು ಪ್ರಸ್ತಾವನೆ ಮಾಡುವಂಥದ್ದು ಕೂಡ ನಮ್ಮಲ್ಲಿದೆ. ಹಾಗಾಗಿ ಏನಿವತ್ತು ಸಮಿತಿಯಲ್ಲಿ ನಮ್ಮ ಡಾಕ್ಟರ್ ಛಾಯಾ ದೇವಂಗ ಅವರು ಆಯಮ್ಮ ಹಿಂದೆ ನಂಜುಂಡಪ್ಪ ವರದಿಯಲ್ಲಿ ಆ ಕಮಿಟಿಯಲ್ಲಿ ಕೆಲಸ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅವರಿಗೆ ವಿಶೇಷವಾಗಿ ಅಮ್ಮ ನೀವು ಕೇಳಬೇಕು, ಯಾಕಂದ್ರೆ ಹಿಂದೆ ನಂಜುಂಡಪ್ಪ ವರದಿಯನ್ನು ಕೊಡುವಂತ ಸಂದರ್ಭದಲ್ಲಿ ಸುಮಾರು 22 ವರ್ಷ ಆಗಿರ್ಬೋದು ನೀವು ಕೊಟ್ಟು, ಅದನ್ನ 2000ದಲ್ಲಿ ಕೊಡುವಂತ ಸಂದರ್ಭದಲ್ಲಿ ಬಹಳಷ್ಟು ಅದರಲ್ಲಿ ಕೂಡ ನೀವು ಕೊಟ್ಟಿರುವಂಥದ್ದು ಒಳ್ಳೇದಿದೆ, ಅದರಲ್ಲಿ ಕೆಲವೊಂದು ಲೋಪಗಳು ಕೂಡ ಇದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ನಾನು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕನಾದ ಮೇಲೆ ನನಗೆ ಬಂದಿರುವಂತಹ ಅಲ್ಲಿರುವಂತಹ ಮಾಹಿತಿಗಳು, ಯಾಕಂದ್ರೆ ಸುಮಾರು 22 ವರ್ಷ ಒಂದೊಂದು ವಿಧಾನಸಭಾ ಕ್ಷೇತ್ರ ಎಲ್ಲದರಿಂದ ವಂಚಿತ ಆಗಿದೆ. ನಂಜುಂಡಪ್ಪ ವರದಿಯಿಂದ ಬಹಳಷ್ಟು ವಂಚಿತ ಆದಂತಹ ಪ್ರದೇಶಗಳೆಲ್ಲ ಆಗಿದೆ. ಯಾಕಂದ್ರೆ ನೀವು ಅವತ್ತು ನಂಜುಂಡಪ್ಪ ವರದಿಯನ್ನ ಕೊಡುವಂತ ಸಂದರ್ಭದಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿರುವಂತಹ ಎರಡೆರಡು ವಿಧಾನಸಭಾ ಕ್ಷೇತ್ರಗಳು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ವಾಸ್ತವಾಂಶಗಳನ್ನ ಅದರಲ್ಲಿ ಇನ್ಕ್ಲೂಡ್ ಮಾಡಲಿಲ್ಲ. ಆವತ್ತಿನ ದಿನ ಸರಿಯಾದ ರೀತಿಯಿಂದ ಗ್ರಾಮೀಣ ಪ್ರದೇಶದ ಇರುವಂತಹ ಪರಿಸ್ಥಿತಿಗಳನ್ನ, ಶಾಲೆಗಳಿರ್ಬೋದು, ರಸ್ತೆಗಳಿರ್ಬೋದು ಮತ್ತು ಇರಿಗೇಷನ್ ಇರ್ಬೋದು, ಎಲ್ಲದರನ್ನ ನೀವು ಅಂಶಗಳನ್ನ ಏನ್ ಕಲೆಕ್ಟ್ ಮಾಡ್ತಾ ಇದ್ರಿ, ಅದನ್ನ ಆವತ್ತಿನ ದಿನ ಎಲ್ಲೆಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಿರುವಂತಹ ತಾಲೂಕುಗಳಲ್ಲಿ ಒಳಪಡುವಂತಹ ಗ್ರಾಮೀಣ ಪ್ರದೇಶ ಬಹಳಷ್ಟು ಅವತ್ತು CDI index ಇಂದ ವಂಚಿತಾಗಿ ಇವತ್ತಿಗೂ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾಕಂದ್ರೆ ಅವತ್ತೇನಾದ್ರೂ CDI index ಅನ್ನ ಗ್ರಾಮೀಣ ಪ್ರದೇಶಗಳನ್ನ ಸರಿಯಾದ ರೀತಿಯಿಂದ ನೀವು ಪರಿಗಣಿಸಿದ್ರೆ ಇವತ್ತು ಎಲ್ಲಾ ತಾಲೂಕುಗಳ ಜೊತೆಗೆ ಈ ತಾಲೂಕುಗಳು ಕೂಡ ಡೆವಲಪ್ಮೆಂಟ್ ಆಗೋದಕ್ಕೆ ಅನುಕೂಲ ಆಗ್ತಾ ಇತ್ತು. ಆದ್ರೆ ಸಾವಿರಾರು ಕಿಲೋಮೀಟರ್ಗಳಿರುವಂತಹ ರಸ್ತೆಗಳು ಬಹಳಷ್ಟು ನಾವು ನೋಡ್ತಾ ಇದ್ವಿ. ಆದ್ರೆ ಅದನ್ನ ಸರಿಯಾದ ರೀತಿಯಿಂದ ಏನು ತಾವು ಜಿಲ್ಲೆ ಹೆಡ್ ಕ್ವಾರ್ಟರ್ನಲ್ಲಿರುವಂತಹ ಅಂಶಗಳನ್ನ ತಾವು ಅದರಲ್ಲಿ ಅಧ್ಯಯನದಲ್ಲಿ ಮಾಡಿ ಪರಿಗಣಿಸಿದ್ರಿ. ಹಾಗಾಗಿ ಗ್ರಾಮೀಣ ಪ್ರದೇಶದ ಇರುವಂತಹ ಪರಿಸ್ಥಿತಿಗಳನ್ನ ಸರಿಯಾದ ರೀತಿಯಿಂದ ಅವಲೋಕಿಸಿಲ್ಲ. ಆ ರೀತಿಯಾಗಿ ಜಿಲ್ಲೆಗಳಲ್ಲಿರುವಂತಹ ಹೆಡ್ ಕ್ವಾರ್ಟರ್ ತಾಲೂಕುಗಳು ಹಿಂದುಳಿಯೋದಕ್ಕೆ ಸಾಧ್ಯ ಆಗಿದೆ. ಅದನ್ನ ಆ ರೀತಿಯಾಗಿ ಮುಂದೆ ಶಿಕ್ಷಣದಲ್ಲಿ ಸಂಪೂರ್ಣವಾಗಿ ಅಧ್ಯಯನಗಳನ್ನು ಮಾಡೋದ್ರ ಜೊತೆಗೆ ಗ್ರಾಮೀಣ ಪ್ರದೇಶಗಳ ವಾಸ್ತವಾಂಶಗಳನ್ನು ಅದನ್ನ ತಾವು ಸಮಿತಿಯವರು ಜೊತೆಗೆ ಜಿಲ್ಲಾ ಒಂದು ಸಮಿತಿಗಳನ್ನು ಮಾಡಿ, ಜಿಲ್ಲೆಗಳಿಗೆ ಒಂದು ಸಮಿತಿಯನ್ನು ರಚನೆ ಮಾಡಿ ಅವ್ರನ್ನ ಸಂಪೂರ್ಣವಾಗಿ ತಾಲೂಕು ಮಟ್ಟ, ಗ್ರಾಮೀಣ ಮಟ್ಟದಲ್ಲಿ ಅವ್ರನ್ನ ಅಧ್ಯಯನಕ್ಕೆ ಹೋಗಿ ವಾಸ್ತವಾಂಶಗಳನ್ನ ತಿಳ್ಕೊಂಡು ತಮ್ಮ ಅಧ್ಯಯನಕ್ಕೆ ಕೊಟ್ಟರೆ ಸೂಕ್ತ ಆಗ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ
ಕಲಬುರಗಿ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಾದ ಆಕಾಶ್ ಎಸ್ ಅವರು ಮಾತನಾಡಿ, ಕಲ್ಯಾಣ ಕರ್ನಾಟಕದ ಅಂತರ್ ವಿಭಾಗಗಳಲ್ಲಿರುವ ಶೈಕ್ಷಣಿಕ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡಲು ಹಾಗೂ ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಲು ಅಧ್ಯಯನ ಸಮಿತಿಯನ್ನು ರಚಿಸಲಾಗಿದೆ. ಈ ಸಮಿತಿಯ ಕಾರ್ಯಚಟುವಟಿಕೆ ರಾಯಚೂರಿನಿಂದಲೇ ಪ್ರಾರಂಭವಾಗಲಿದೆ. ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಲಂಕುಷವಾಗಿ ಪರಿಶೀಲನೆ ನಡೆಸಲಾಗುತ್ತದೆ. ಇದಲ್ಲದೆ ಸಮಾವೇಶದ ಅಂತ್ಯದಲ್ಲಿ ಕಲ್ಯಾಣ ಕರ್ನಾಟಕ ಶಿಕ್ಷಣ ಕ್ಷೇತ್ರದಲ್ಲಿ ತರುವ ಬದಲಾವಣೆಗಳ ಕ್ರಿಯಾ ಯೋಜನೆ ಸಿದ್ಧವಾಗುತ್ತದೆ ಎಂದರು.
ಯಾಕಾಗಿ ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ, ಯಾಕಾಗಿ ಇದರ ಪ್ರಯೋಜನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾವ ರೀತಿ ಆಗಲಿದೆ ಅನ್ನೋದನ್ನು ಕೂಡ ನಾನು ನಿನ್ನೆ ತಿಳಿಸಿದ್ದೇನೆ. ಇವತ್ತು ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಮಾತಾಡೋಕ್ಕೆ ಹೋಗಲ್ಲ. ಆದರೆ ಇವತ್ತು ಬಹಳ ಒಂದು ಮುಖ್ಯವಾದ ದಿನ. ಈ ಒಂದು ಸಮಾವೇಶದಲ್ಲಿ ಬಹಳಷ್ಟು ಜನ ಶಿಕ್ಷಣ ಭಾಗಿದಾರರು, ಅಂದ್ರೆ ನಾಲೆಜ್ ಪಾರ್ಟ್ನರ್ಸ್, ಶಿಕ್ಷಣ ಇಲಾಖೆಯೊಂದಿಗೆ ಕೈ ಜೋಡಿಸಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ NGO ಹಾಗೂ ವಾಲಂಟರಿ ಆರ್ಗನೈಸೇಷನ್ಸ್ ತಮ್ಮೆಲ್ಲರನ್ನ ಸೇರಿಸಿ ಬಹಳಷ್ಟು ಶೈಕ್ಷಣಿಕ ವಿಚಾರಗಳನ್ನ ವಿಮರ್ಶೆ ಮಾಡೋದು, ಚರ್ಚೆ ಮಾಡೋದು ನಮ್ಮ ಉದ್ದೇಶ ಆಗಿದೆ. ಈ ಒಂದು ಅಭ್ಯಾಸವನ್ನ ಕಳೆದ 1.5 ವರ್ಷದಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ ನಮ್ಮ ವಿಭಾಗದಲ್ಲಿ. ಮೊದಲನೇ ಬಾರಿ ನಾವು ಕಲಬುರಗಿ ಜಿಲ್ಲೆನಲ್ಲಿ 2014ರ ಜನವರಿಲಿ ಮಾಡಿದ್ವಿ. ತದನಂತರ ಆಗಸ್ಟ್ 2024ರಲ್ಲಿ ಬಳ್ಳಾರಿಯಲ್ಲಿ ಮಾಡಿದ್ವಿ. ಅದಾದ್ಮೇಲೆ ಕೇವಲ ಕಲ್ಯಾಣ ಕರ್ನಾಟಕದ ಉತ್ತರ ನಾರ್ದರ್ನ್ ಮೋಸ್ಟ್, ಅತ್ಯಂತ ಉತ್ತರದಲ್ಲಿರುವಂತಹ ಜಿಲ್ಲೆ, ಅತ್ಯಂತ ದಕ್ಷಿಣದಲ್ಲಿರುವಂತಹ ಜಿಲ್ಲೆಯಲ್ಲಿ ಮಾಡ್ಬಿಟ್ವಿ. ಬಟ್ ಬಹಳ ಮುಖ್ಯವಾಗಿ ಬಹಳಷ್ಟು ಮಕ್ಕಳು, ಬಹಳಷ್ಟು ಶಾಲೆಗಳು, ಸರ್ಕಾರಿ ಶಾಲೆಗಳು ಯಶಸ್ವಿಯಾಗಿ ನಡೀತಿರುವಂತಹ ರಾಯಚೂರು ಹಾಗೂ ಕೊಪ್ಪಳವನ್ನ ರೆಪ್ರೆಸೆಂಟ್ ಮಾಡುವಂತಹ ರಾಯಚೂರು ಜಿಲ್ಲೆಗೆ ಒಂದು ಶೈಕ್ಷಣಿಕ ಸಮಾವೇಶ ನಡಿಬೇಕು ಅನ್ನೋ ಉದ್ದೇಶಕ್ಕೆ ಈ ಜಾಗವನ್ನ, ಈ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಈ ಒಂದು ಶೈಕ್ಷಣಿಕ ಸಮಾವೇಶಕ್ಕೆ ಎಲ್ಲ ರೀತಿಯಾದ ಒಂದು ಅನುಕೂಲಗಳನ್ನ, ವ್ಯವಸ್ಥೆಗಳನ್ನ ಒದಗಿಸಿರುವಂತಹ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್ ಇವರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ನಿತೀಶ್ ಕೆ, ಶಿಕ್ಷಣ ಇಲಾಖೆಯ ನಿರ್ದೇಶಕಿ ಮಮತಾ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಕೆಡಿ ಬಡಿಗೇರ್, ಡಯಟ್ ಉಪ ಪ್ರಾಚಾರ್ಯರಾದ ಇಂದಿರಾ ಆರ್, ಶಿಕ್ಷಣ ಶೈಕ್ಷಣಿಕ ಅಧ್ಯಯನ ಸಮಿತಿ ಅಧ್ಯಕ್ಷೆ ಛಾಯಾ ಗಾಂವ್ಕರ್, ಸಮಿತಿ ಸದಸ್ಯರಾದ Abdul Khadeer, Mallikarjun MS, Francis Baiwar, Rudresh S, NB Patil, Yashwant Harasur, doctor Nagabai ಸೇರಿದಂತೆ ಇತರರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕಿ ಸುನೀತಾ ಎನ್ ಅವರು ನೆರವೇರಿಸಿದರು.